ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರಕ್ಕೆ ಹೊಂದಿಕೊಂಡಿರುವ ಕಡಕೋಳ ಆರ್‌ಸಿ ಸೆಂಟರ್ನಲ್ಲಿ ಜೋರಾದ ಮಳೆಯಾದ ಕಾರಣ ಅಲ್ಲಿ ವಾಸವಿರುವ ಮನೆಗಳಲ್ಲಿ ಮಳೆ ನೀರು ತುಂಬಿದ್ದು ರಾತ್ರಿ ಇಡೀ ಮಳೆ ನೀರನ್ನು ತೆಗೆದು ಹಾಕುವ ಕೆಲಸ ಮಾಡಿದರು. ಮನೆಯಲ್ಲಿರುವ ಅಕ್ಕಿ, ಜೋಳ, ಗೋಧಿ ಹಾಗೂ ಅನೇಕ ವಸ್ತುಗಳು ಹಾಳಾಗಿ ಹೋಗಿದೆ. ರಸ್ತೆಯಲ್ಲಿರುವ ಗಟಾರ ಸ್ವಚ್ಛವಿಲ್ಲದ ಕಾರಣ ಮನೆಯೊಳಗೆ ನೀರು ನುಗ್ಗುತ್ತದೆ. ಮಳೆ ಬಂದರೆ ಸಾಕು ಇವರ ಜೀವನ ಅಸ್ತವ್ಯಸ್ತವಾಗುತ್ತದೆ. ಎಷ್ಟೇ ಬಾರಿ ಸ್ಥಳೀಯ ಶಾಸಕರಿಗೆ ಹಾಗೂ ನಗರಸಭೆ ಅಧಿಕಾರಿಗಳಿಗೆ ತಿಳಿಸಿದರೂ ಕೂಡ ಇತ್ತ ಗಮನ ಹರಿಸಲಿಲ್ಲ. ಇನ್ನು ಮುಂದಾದರೂ ಅಧಿಕಾರಿಗಳು ಎಚ್ಚೆತ್ತು ಇದಕ್ಕೆ ಶಾಶ್ವತ ಪರಿಹಾರವನ್ನು ಮಾಡಬೇಕು ಎಂದು ನೊಂದ ಸಂತ್ರಸ್ತ ಮಹಿಳೆಯರು ತಮ್ಮ ಅಳಲನ್ನು ತೋಡಿಕೊಂಡರು.
ನಿಮ್ಮ ಹೆಸರೇನು? ನೀವು ಅವ್ರವ್ರು ಏನ್ ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು?
20 ವರ್ಷ ಆತ್ ನೋಡ್ದಪ್ಪ.
ನಿಮ್ಮ ಹೆಸರೇನು?
ನನ್ನ ಹೆಸರು ತಿಪ್ಪವ್ರಿ.
ಅಡ್ಡ ಹೆಸರು?
ಮಾದಾರ್.
ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು?
ಇಲ್ಲಿ ಬಂದು 20 ವರ್ಷ ಆತು.
ಈ ಮಳೆ ನೀರು ಯಾವಾಗ ಬಂತು, ಏನಾಯ್ತು, ಏನು ನಿಮ್ಮ ಮನೆ ಒಳಗೆ ಏನೇನು ಸಾಮಾನು ನುಕ್ಸಾನ್ ಆಯ್ತು?
ಎಲ್ಲ ನುಕ್ಸಾನ್ ಆಗೈತಿ ನೋಡ್ರಪ್ಪ. ಎಟ್ಟ ಒಂದ್ 5-6 ವರ್ಷದನ ಆತು, ಬರೇ ಇದು ಹಾಡನ ನಡ್ದೈತಿ ನಂಗೆ. ಇಟ್ಟು ಇಟ್ಟು ಮಠ ನೀರು ನಿಂದಿರ್ತೈತಿ ಒಳಗೆ ಹೋಗಿ, ಬರೇ ಗಟಾರ್ ನೀರು. ಏನ್ ಮಾಡ್ಲಿ ಹೇಳ, ಬ್ಯಾತನಕ ಮುನ್ಕೊಂಡಿಲ್ಲ ಅದಪ್ಪ, ಭಾಳ ಕೆಟ್ಟ ಆಗೈತಿ ನಮ್ಗೆ.
ಈ ಹಿಟ್ಟಕ್ಕಿ, ಅಕ್ಕಿ,
ಹ್ಞೂ, ಎಲ್ಲ ತೋದ ನೋಡಿ, ತೋರ್ಸ್ಲೇನು ತಂದು. ಎಲ್ಲ ಉಪ್ಪಿತ್ತು, ಎಲ್ಲ ತೋದ್ ಹೋಗೈತಿ. ಜೋಳ, ಗೋಧಿ ಎಲ್ಲ ತೋದ. ಈಗೆಲ್ಲ ಸರಿ ಸರಿ ಸಿಟ್ಟನಿ. ಭಾಳ ಕೆಟ್ಟ ಆಗೈತಿ ಅಲ್ಲ ನಮ್ದು ಪರಿಸ್ಥಿತಿ, ಭಾಳ ಕೆಟ್ಟ ಆಗೈತಿ.
ಮೆಂಬರ್ ಆಗಲಿ, ರಾಜಕಾರಣಿಗಳಾಗ್ಲಿ, ಯಾರು ಬಂದು ಭೇಟಿ ಕೊಡ್ತಾರೆ ಏನ್ ಮಾಡ್ಯಾರ?
ಯಾರು ಇಲ್ಲ ನೋಡ್ರಿ, ಯಾರು ಒಬ್ರು ಭೇಟಿ ಆಗಿಲ್ರಿ. ಇದ್ದದ ಹೇಳ್ಬೇಕಾದ್ರೆ.
ಶಾಸಕರದ್ದು ಏನಾದ್ರು ಬಂದಿದ್ರೆ, MLA ಅವರು ಏನಾದ್ರು ಭೇಟಿ ಕೊಟ್ಟಾರ?
ಯಾ MLAನು ಬಂದಿಲ್ರಿ, ಯಾರೂ ಬಂದೇ ಇಲ್ಲ. ಹಿಂಗೆ ಆಗ್ಲಕತ್ತಿ ಒಂದು 5-6 ವರ್ಷದನ ಆಗ್ತದೆ. ಅವ್ರಿಗೆ ಹೇಳ ಇವ್ರಿಗೆ ಹೇಳ ಕರೆ ಯಾರು ದಾದ ಮಾಡಬಾರ್ದು. ಈ ಗಟಾರ್ ನೀರ ನಂಗೆ ಮತ್ತೇನೇನು ತೊಂದ್ರೆ ಇಲ್ಲ. ವರ್ಷ ಆಚೆ ಹೋದ ವರ್ಷ ಭಾಳ ಮಳೆ ಆಗ್ಲಿಲ್ಲ ಬಿಡು. ಒಂದು 2-3 ವರ್ಷದನ ಬರೀ ಮಳೆ ಆಗಿ ನೀರು ಗಟಾರ್ ನೀರು ಬಂದು ಒಳಗೆ ಹೋಗ್ತದೆ. ಅವನು ಬಂದಿಲ್ಲ. ಹಿಂಗೆಲ್ಲ ನಮ್ಮ ಪರಿಸ್ಥಿತಿ ಕೆಟ್ಟ ನಡ್ದೈತಿ. ಎಲ್ಲ ಕಾಳು ಹಸಿದ್ದು ಅವೆಲ್ಲ ಹೋಗ್ಬಾರ್ದು.